ನಮಸ್ಕಾರ ಕ- ನಮಸ್ಕಾರ. ಆ್ಯಸ್ ಯೂಶುವಲ್ ನಾನು ಕಾರ್ತಿಕ್ ಬಂದಿದ್ದೀನಿ ಸ್ನೇಹಿತರೆ. ಸೊ ಮಂಗಳವಾರದ ಶುಭಾಶಯಗಳನ್ನ ಹೇಳ್ತಾ, ಒಬ್ಬೊಬ್ಬೊಬ್ಬೊಬ್ಬ ಇವತ್ತು ಬೆಳಗ್ಗೆಯಿಂದ ಒಂದೇ ಸುದ್ದಿ, ಕುಮಾರಸ್ವಾಮಿದು ಹದಿನಾಲ್ಕು ಎಕರೆ ಒತ್ತುವರಿ ಮಾಡಿಬಿಟ್ಟಿದ್ದಾರೆ, ಅದಕ್ಕೆ ಹೋಗಿದ್ದಾರೆ ಅಂತ. ಆಯ್ತಪ್ಪ, ನಾನು ಹೇಳೋದು ಕುಮಾರಸ್ವಾಮಿ ಒತ್ತುವರಿ ಮಾಡಿದರೆ ಅವ್ರ ಜಾಗನ ಅವ್ರು ತಗೊಳ್ಳಿ. ಅದೇನೋ ಹೈಕೋರ್ಟು ಆರ್ಡ್ರು ಬಂದಿದೆ, ನಾವಂತೂ ಫೈಟ್ ಮಾಡ್ತೀವಿ, ನಮ್ಮದು ಒತ್ತುವರಿ ಆಗಿಲ್ಲ. ಕುಮಾರಸ್ವಾಮಿ ನನ್ನ ಕುಮಾರನು ಈಗ ದಾಖಲೆಗಳನ್ನ ಬಿಡುಗಡೆ ಮಾಡ್ತಾ ಇದ್ದಾರೆ. ಸರ್ವೆ ನಂಬರ್ ಎಪ್ಪತ್ತೊಂದರಲ್ಲಿ ನಂದು ಬರೀ ಒಂದು ಎಕರೆ ಇಪ್ಪತ್ತಾರು ಕುಂಟೆ ಇರೋದು, ಐದು ಐದು ಎಕರೆ ಆ ಥರ ಬರುತ್ತೆ. ಅವ್ರು ಯಾವುದು ಇಲ್ಲಿ ನನ್ನ ಪ್ರಕಾರ ಇಲ್ಲಿಗಲ್ ಇಲ್ಲ. ಕೋರ್ಟ್ ಆರ್ಡ್ರಿಗೆ ನಾವು ಮರ್ಯಾದೆ ಕೊಡ್ತೀವಿ, ಸಂವಿಧಾನಕ್ಕೆ ನಾವು ಮರ್ಯಾದೆ ಕೊಡ್ತೀವಿ. ನಾನು ಹೇಳೋದು ಆಯಿತು, ಇವ್ರದ್ದು ಓಕೆ, ಕೋರ್ಟಿಂದ ಆರ್ಡ್ರ್ ಬಂದಿದೆ, ಏನೋ ಕಲ್ಲು ನೆಡ್ತಾರೆ, ನಾವು ಫೈಟ್ ಮಾಡ್ತೀವಿ, ಓಕೆ. ಇದೇ ರಮೇಶ್ ಕುಮಾರ್ ಒಬ್ಬರು ಅಧಿಕಾರಿನ ಬರ್ದಾಕಿದಾರಲ್ಲ, ಡಾಕ್ಟರ್ ಬಬಿತಾ ಅಂದ್ಬಿಟ್ಟು ಡಿ ಎಫ್ ಒ, ಇನ್ನೂ ಯಾಕಪ್ಪ ನೀವು ತಗೊಂಡಿಲ್ಲ? ಅಯ್ಯೋ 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 ಅಯ್ಯೋ, ಏನು ಮಾತಾಡೋದೇನು ನಮ್ಮ ಅಸಹ್ಯ ಪ್ರಿಯಾಂಕ್ ಖರ್ಗೆ. ಸಂವಿಧಾನ ಯಾರಿಗೂ ಇಲ್ಲ ರೀ, ವೆದರ್ it is ಕುಮಾರಸ್ವಾಮಿಗಾಗ್ಲಿ ಇನ್ನೊಬ್ರಿಗಾಗ್ಲಿ ಎಲ್ರಿಗೂ ಒಂದೇ ಅಂತ ಹೇಳ್ದಂತಲ್ಲಪ್ಪ ಅಸಹ್ಯ ಪ್ರಿಯಾಂಕ್ ಖರ್ಗೆ, ಅಸಹ್ಯ ಮರಿ ಖರ್ಗೆ ಅವರೇ. ಫಸ್ಟು ನೀನು ರಮೇಶ್ ಕುಮಾರ್ ಅವ್ರದನ್ನ ಒತ್ತುವರಿನ ವಶಕ್ಕೆ ತಗೊಳಪ್ಪ. ಅದು ಅರಣ್ಯ ಭೂಮಿ ಅಂತಾನೆ ಡಾಕ್ಟರ್ ಬಬಿತಾ ಬರ್ದವ್ರೆ, ಅಲ್ಲಿ ಯಾಕೆ ನೀನು ತಗೊಳಲ್ಲ ಅಡ್ಜಸ್ಟ್ಮೆಂಟಾ? ಇದು ನಿನಗೆ ಅಸಹ್ಯ ಅನ್ಸಲ್ವಾ? ಆಮೇಲೆ ಇದೇ ಅಸಹ್ಯ ಪ್ರಿಯಾಂಕ್ ಖರ್ಗೆ ಅವ್ರು ಹೇಳ್ತಾರೆ, ವೆದರ್ it is ಏನೋ ಯೂನಿಯನ್ ಮಿನಿಸ್ಟರ್ ನಾ ಕಾವಂಗ ನಾ ಕಾನೇದುವಂಗ ಅಂತ ಅಂತಾರೆ ಮೋದಿಯವರು. ನೋಡಿದ್ರೆ ಯೂನಿಯನ್ ಮಿನಿಸ್ಟರ್ ಮಾಡ್ಕೊಂಡಿದ್ದಾರೆ ಅಂತ ಹೇಳ್ತೀಯಲ್ಲಪ್ಪ ಅಸಹ್ಯ ಪ್ರಿಯಾಂಕ್ ಖರ್ಗೆ. ನಿನ್ನ ಸಂ ನಿನ್ನ ಮುಖ್ಯಮಂತ್ರಿ ಅಸಹ್ಯ ಥರ ಹದಿನಾಲ್ಕು ಸೈಟ್ನ ನುಂಗಿ ನೀರು ಕುಡಿದ್ರಲ್ಲ, ಆ ಅಸಹ್ಯದ ಬಗ್ಗೆ ಮಾತಾಡಯ್ಯ. ಇಲ್ಲೇನೋ ಲೋಕ ಡಬಲ್ ಪಿಟ್ಟಕ್ಕೆ ಬರುತ್ತೆ, ಡಬಲ್ ಬೆಂಚ್ಗೆ ಏಪ್ರಿಲ್ ನಾಲ್ಕರವರೆಗೆ ಕಾಯಿ ಆಯ್ತಾ. ನಾವು ಸಂವಿಧಾನಕ್ಕೆ ಗೌರವ ಕೊಟ್ಟಿದ್ದೀವಿ, ಇವತ್ತು ಕಲ್ಲಾಕ್ಸಿದೀವಿ. ಆಮೇಲೆ ಇದು ಏನೋ ಆ, ಇದೇ ರೀತಿ ಆರೋಪ ಬಂದಿತ್ತು ಗೋಧ್ರಾ ಗೋಧ್ರಾ ಹತ್ಯಾಕಾಂಡ ಮೋದಿ ಅವ್ರದ್ದು. ಇವಾಗ ಏನಾಯ್ತು, ಅಮಿತ್ ಶಾನ ಗಡಿಪಾರ್ ಮಾಡಿದ್ರು, ಇವತ್ತು ಗೃಹ ಸಚಿವ ಆಗಿಲ್ವಾ? ಹಂಗೆ ನೀನು ಡಿ ಕೆ ಶಿವಕುಮಾರ ದ್ವೇಷದಿಂದ ಮಾಡ್ಬಿಟ್ರೆ ಅದಾಗಲ್ಲ. ಮಾಡಿ ಮಾಡಿ ಏನು ಮಾಡ್ತೀರಾ ಮಾಡಿ, ಮೇಲ್ಗಡೆ ಒಬ್ಬ ಇದ್ದಾನೆ ನೋಡ್ತಾ ಇರ್ತಾನೆ. So we are ready for everything and anything ಕಣಪ್ಪ ಅಸಹ್ಯ ಪ್ರಿಯಾಂಕ್ ಖರ್ಗೆ. ಇನ್ನೊಬ್ಬ ಲುಚ್ಚ ಲುಚ್ಚ ಹುಚ್ಚ ಶಾಸಕ, ಸಿದ್ದರಾಮಯ್ಯನ ಸರ್ಕಾರ ಅಂತ ಹೇಳ್ದಂಥ ಒಬ್ಬ ಅಯೋಗ್ಯ ಶಾಸಕ ಹೇಳ್ತಾನೆ, ಜೆ ಸಿ ಬಿ ಹೋಗಿ ನಿಂತಿದೆ, ಸೊ ಹಂಗಾಗಿ ಜೆ ಸಿ ಬಿ ಹೋಗಿರುತ್ತೆ ಅಥವಾ ಕೋರ್ಟ್ ಹೇಳ್ದಂಗೆ ಇವತ್ತು ಮಾಡಿರ್ತಾರೆ, ಮುಂದಿನ ಕೋರ್ಟ್ ಇರುತ್ತೆ ಕಣಪ್ಪ ಲುಚ್ಚ ಹುಚ್ಚ ಶಾಸಕ ಮಿಸ್ಟರ್ ಏನಪ್ಪ ನೀನು ಆ, ಪ್ರದೀಪ್ ಈಶ್ವರ ಆಯ್ತಾ. ಫಸ್ಟು ನಿನಗೆ ತಾಕತ್ತಿದ್ರೆ ಜಲ್ಲಿ ಕ್ರಷರ್ಗಳು ಅನ್ಯಾಯವಾಗಿ ನಡೀತಾ ಇದೆಯಲ್ಲ ಚಿಕ್ಕಬಳ್ಳಾಪುರದಲ್ಲಿ ನಿಲ್ಸು, ರಮೇಶ್ ಕುಮಾರ್ದನ್ನ ಫಸ್ಟು ಮುಟ್ಗೋಲ್ ಹಾಕೋ. ಭಾಳ ಸಹಚನ್ ಥರ ಮಾತಾಡ್ತಾನಲ್ಲ ಮಿಸ್ಟರ್ ರಮೇಶ್ ಕುಮಾರ್, ಅರವತ್ತೊಂದು ಎಕರೆ ತಿಂದು ತೆಗಿದನಲ್ಲ ಅರಣ್ಯ ಭೂಮಿನ ವಾಪಸ್ಸು ತಗೋ. ಇನ್ನೊಬ್ಬ ಪೊನ್ನಣ್ಣ, ಓಹೋ ಅಡ್ವೊಕೇಟ್ ಜನರಲ್ ಬೇರೆ ಆಗಿದ್ದೆ, ಅದು ಏನು ಇದಕ್ಕಪ್ಪ ತಂದೆ ಗೊತ್ತಿಲ್ಲ.
ನೀನು ಹೇಳ್ತೀಯ ಅದು ಬೇಕು ಅಂತ ಆಗಿದೆಯೋ ಬೇಡ ಅಂತ ಆಗಿದೆಯೋ ಅಂತ ಹೇಳ್ತಾರೆ. ಒತ್ತುವರಿನೇನು ಬೇಕು ಅಂತ ಮಾಡ್ತಾರೋ ಬೇಡವಾ ಅಂತ ಮಾಡ್ತಾರಾ? ನಿಮ್ಮ ಜಾಗ ಇದ್ದರೆ ನೀವು ತಗೊಳ್ರಪ್ಪ ಸರ್ಕಾರದ್ದು, ನಮ್ಮದೇನೂ ಅಭ್ಯಂತರ ಇಲ್ಲ. ಅದಕ್ಕೆ ಮುಂಚೆ ನಾಲ್ಗೆನ ಬಿಗಿ ಹಿಡಿದು ಮಾತಾಡಿ, ಆಯಿತಾ? ಎಪ್ಪತ್ತು ಎಕರೆ ಇದ್ದರು ಎಪ್ಪತ್ತು ಎಕರೆನೂ ತಗೊಳ್ಳಿ, ಐವತ್ತು ಎಕರೆ ಇದ್ದರು ಐವತ್ತು ಎಕರೆನೂ ತಗೊಳ್ಳಿ. We are not least bothered. ದೇವೇಗೌಡರ ಕುಟುಂಬ ಹೋರಾಟದಿಂದಾನೇ ಬಂದಿರೋದು, ಬರುತ್ತೆ. ಅದಕ್ಕೊಂದಷ್ಟು ಮೀಡಿಯಾ ಚಾನಲ್, ನಾನೆಲ್ಲನೂ ಹೇಳಲ್ಲ, ಈ power T V, T V five ಆಯಿತು ಹೊಡಿತಾ ಇರಿ. ಇದೇ ಒಂದಿನ ಕೋರ್ಟ್ ಆರ್ಡ್ರ್ ಕೊಡುತ್ತೆ. ಈಗ ಪಾಪ ಕುಮಾರಸ್ವಾಮಿದು ಏನೋ ಇದರಲ್ಲಿ ಸಿಗಾಕ್ಸ್ಬಿಡೋಣ ಜಂತಕಲ್ ಅಂತ ಹೋದರೆ ಅದರಲ್ಲಿ ಕಿಸ್ತಿ ದಬಾಕಿದ್ದಾಯ್ತು. ನಾನು D K Shivakumar, D K Suresha ಮಾಡೋದಕ್ಕೆ ಕೆಲಸ ಇಲ್ವಲ್ಲ ಇಬ್ರಿಗೂ. ಫ್ರಸ್ಟ್ರೇಟೆಡ್ ಸುರೇಶ ಮೂರು ಲಕ್ಷ ಅಧಿಕ ಮತಗಳಿಂದ ಡಾರ್ಕ್ ಹಾರ್ಸ್ ಆಗಿ ಮಾಡಿದ್ದೀವಲ್ಲ, ಸೊ ಡೆಡ್ ಹಾರ್ಸ್ ಮಾಡಿದ್ದೀವಲ್ಲ, ಡೆಡ್ಡು ಡಾರ್ಕು ಎಲ್ಲ ಒಂದೇ, ಡೆಡ್ ಹಾರ್ಸ್ ಹಾಕಿ ಕೂತಿದ್ದಾನಲ್ಲ, ಇನ್ನೇನು ಕೆಲಸ ಅವ್ನಿಗೆ? ಇಂಥವೇ ಮಾಡೋದು ಮಾಡ್ಕೊಂಡು ಹೋಗ್ಬೇಕು, ಇರಲಿ. ಸೊ ಯಾವುದಕ್ಕೂ ನಾವೇನು ಎದೆಗುಂದಲ್ಲ, ಕುಮಾರಸ್ವಾಮಿಗೆ ನಮ್ಮಂಥವ್ರು ಇದ್ದೇ ಇರ್ತೀವಿ. ಅವ್ರು ತಪ್ಪೇ ಮಾಡಿಲ್ಲ ಅಂದಮೇಲೆ ನಾವು ಯಾಕೆ ಎದುರೋದು? ನೀವು ಒತ್ತುವರಿ ಇದ್ರೆ ತಗೊಳ್ಳಿ, we are not least bothered, ನಾವು ಇದಕ್ಕೆ ಕೊಡ್ತೀವಿ. ಸೊ ಈ ರೀತಿ ಹೇಳ್ದಂಥ ಅಸಹ್ಯ ಪ್ರಿಯಾಂಕ್ ಖರ್ಗೆ ಲುಚ್ಚ ಹುಚ್ಚ ಶಾಸಕ ಇದ್ದಿದ್ರಲ್ಲಿ ತಕ್ಕ ಮಟ್ಟಿಗೆ ಡೀಸೆನ್ಸ್ ಡೀಸೆಂಟು ಮ್ಯಾನು. ಬಟ್ ನಿನ್ನ ನಿನ್ನ ಬಾಯಲ್ಲಿ ಹಿಂಗೆ ಕೇಳ್ತೀವಿ ಅಂತ ಅನ್ಕೊಂಡಿಲ್ಲ ನಾವು. ಬಟ್ ಅದು ಪೂರ್ತಿ ಪ್ರಮಾಣದಲ್ಲಿ ತೀರ್ಪು ಬರೋವರೆಗೂ ಎಲ್ಲ ಮುಂದೆದು ಹಿಂದೆದು ಮುಚ್ಕೊಂಡಿದ್ರೆ ಸರಿ. ಈಗ ಯಾವುದು ಅನಿತಾ ಕುಮಾರಸ್ವಾಮಿ ಮೇಲೆ ಮೈನಿಂಗ್ ಕೇಸ್ ಇತ್ತು, ಏನಾಯಿತು? ಕುಮಾರಸ್ವಾಮಿ ಮೇಲೆ ಜಂತಕಲ್ ಮೈನಿಂಗ್ ಆಯ್ತು, ಏನಾಯಿತು? ಏನೂ ಇಲ್ವಲ್ಲ. ಅದಕ್ಕೆ ಈಗ ಇದನ್ನ ಇಟ್ಕೊಂಡು ಓಡಾಡ್ತಿದ್ದೀರಾ, ಅಳ್ಳಾಡಿಸ್ತಿದ್ದೀರಾ. ಸರಿಯಪ್ಪ, ಆಯಿತು. ಸೊ ಸ್ನೇಹಿತರೆ, ಇದಾಗಿತ್ತು ಈ ಹೊತ್ತಿನ ವಿಶೇಷ.